ಕೆಂಪೇಗೌಡ ಜಯಂತಿ ಕಾರ್ಯಕ್ರಮ ಕನ್ನಡ ಭವನದಲ್ಲಿ ನಡೀತದೆ ಚಿಕ್ಕಬಳ್ಳಾಪುರದಲ್ಲಿ ಅಂತಕ್ಕಂಥ ಮಾತನ್ನ ನಾನು ಹೇಳಿದ್ದೆ. ಇವತ್ತು ಅದೇ ಕನ್ನಡದ ಭವನದಲ್ಲಿ ನಾವು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಬಂದಿದ್ದೇವೆ. ಯಾಕಂದ್ರೆ ಇವತ್ತು ಅಷ್ಟು ದೊಡ್ಡ ಸೌಲಭ್ಯ, ಸುಮಾರು 18 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತಲ್ಲಿ 850 ಆಸನಗಳ ಒಂದು ಭವನ ಇವತ್ತಲ್ಲಿ ನಿರ್ಮಾಣ ಆಗಿದೆ. ಬಹಳ ಸುಸಜ್ಜಿತವಾದಂತಹ ಎಲ್ಲ ವ್ಯವಸ್ಥೆಗಳನ್ನ ಒಳಗೊಂಡಿದೆ. ಅಂತ ಭವನ ಇವತ್ತು ಕಟ್ಟಿ ಬಿಟ್ರೆ ಸುಲಭ ಅಲ್ಲ, ಕಟ್ಟತಕ್ಕಂಥದ್ದು ಕಷ್ಟ. ಆದ್ರೆ ಕಟ್ಟಿದ ನಂತರ ಅದರ ನಿರ್ವಹಣೆ ಮಾಡ್ತಕ್ಕಂಥದ್ದು ದೊಡ್ಡ ಸವಾಲು. ನಾನು ಅಲ್ಲಿ ಮಾತಾಡ್ಬೇಕಾದ್ರೆ ಹೇಳಿದೆ, ಹವಾನಿಯಂತ್ರಣ ವ್ಯವಸ್ಥೆ ಇದೆ, ಸೀಟಲ್ಲಿ ಕೂತಿರ್ತೀರಾ, ಕೈಯಲ್ಲಿ ಮೋಟರ್ ಸೈಕಲ್ ಬೀಗದ ಕೈ ಇರ್ತದೆ, ಇಲ್ಲ ಕಾರ್ ಬೀಗದ ಕೈ ಇರ್ತದೆ, ಕೂತ್ಕೊಂಡು ಏನು ಮಾಡಕ್ ಕೆಲಸ ಇಲ್ಲ, ಅವ್ರು ಯಾರೋ ತಲೆ ತಿಂತಾ ಇದ್ದಾರೆ, ಯಾಕೆ ಪರವಾಗಿಲ್ಲ ಇಲ್ಲಿ ಯೋಚನೆ ಮಾಡೋಣ ಅಂತೇಳಿ ಆ ಬೀಗದ ಕೈ ಇಟ್ಕೊಂಡು ಆ ಸೀಟ್ಗೆ ತೂತ್ ಮಾಡಿದ್ರೆ ಏನ್ ಪ್ರಯೋಜನ ಆಗುತ್ತೆ? ಅಂದ್ರೆ ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಏನೇ ನಮ್ಮ ಸ್ವಂತ ವಸ್ತುಗಳ ಬಗ್ಗೆ ಯಾವ ರೀತಿ ಕಾಳಜಿಯನ್ನು ವಹಿಸ್ತೇವೆ, ನಮ್ಮ ಸರ್ಕಾರ ಅಥವಾ ಸರ್ಕಾರೇತರ ಸಂಸ್ಥೆಗಳು ಒದಗಿಸ್ಕೊಡ್ತಕ್ಕಂಥ ಸೌಲಭ್ಯವನ್ನ ನಮ್ಮದು ನಮಗಾಗಿ ಅಂತಕ್ಕಂಥದ್ದು, ನಮ್ಮ ಭವಿಷ್ಯತ್ತಿನ ಪೀಳಿಗೆಗಾಗಿ ಅಂತಕ್ಕಂಥ ಆಲೋಚನೆ ನಮ್ಮಲ್ಲಿ ಬರಬೇಕು. ಇವತ್ತು ಯಾವುದೇ ಒಂದು ರಸ್ತೆ ಕಾಮಗಾರಿಯನ್ನು ನಾವು ಮಾಡ್ತೇವೆ, ಯಾರು ಅದ್ರ ಬಗ್ಗೆ ರಸ್ತೆ ಇಲ್ಲ ಅಂತೇಳಿ ಕೂಗನ್ನ ಹೇಳ್ತಾರೆ, ಒಂದು ಬೇಡಿಕೆಯನ್ನ ಮುಂದೆ ಇಡ್ತಾರೆ. ಆದ್ರೆ ರಸ್ತೆ ಆದ್ಮೇಲೆ ಅದರ ನಿರ್ವಹಣೆ ಜವಾಬ್ದಾರಿ ಕೂಡ ನಮ್ಮದು ಒಂದು ಪಾಲಿದೆ ಅಂತಕ್ಕಂಥ ಆಲೋಚನೆ ನಾವು ಯಾರು ಮಾಡೋದಿಲ್ಲ. ಅದ್ರ ಬಗ್ಗೆ ಕಿಂಚಿತ್ತೂ ಕೂಡ ನಾವು ಗಮನ ಕೊಡದೇ ಇರ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲ ವ್ಯವಹಾರ ಮಾಡ್ತೇವೆ. ಇವತ್ತು ನಮ್ಮದು 30-40 ಸೈಟ್ ಇರ್ತದೆ, ಇಲ್ಲ 40-60 ಸೈಟ್ ಇರ್ತದೆ. ಮನೆ ಕಟ್ಟಬೇಕಾದ್ರೆ ಜವಾಬ್ದಾರಿಯುತವಾಗಿ ನಾವು ನಿಯಮಗಳಡಿಯಲ್ಲಿ ಮನೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕನಿಷ್ಠ ಆಲೋಚನೆ ನಾವು ಮಾಡ್ತಾ ಇಲ್ಲ. ನಾವು 5 ಅಂತಸ್ತು 6 ಅಂತಸ್ತು, ನಮಗೆ ಖುಷಿ ಎಷ್ಟಿದೆ ಅಷ್ಟು ಅಂತಸ್ತು ಕಟ್ಟುವಂತ ಪ್ರಯತ್ನ ಮಾಡ್ತೇವೆ. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಂಪೇಗೌಡರು ಅಂದಿನ ಕಾಲದಲ್ಲಿ ಬೆಂಗಳೂರು ಭವಿಷ್ಯತ್ ಹೆಂಗಿರ್ಬೇಕು ಅಂತಕ್ಕಂಥ ಕನಸು ಕಂಡಾಗ, ಇಂದಿನ ಒಂದು ಆಧುನಿಕ ಡಿಜಿಟಲ್ ತಂತ್ರಜ್ಞಾನದ ಒಂದು ಸಂದರ್ಭದಲ್ಲಿ ನಮ್ಮ ಪಾಲು, ನಮ್ಮ ಜವಾಬ್ದಾರಿ ಎಷ್ಟು ಇರಬೇಕು ಅಂತಕ್ಕಂಥದ್ದನ್ನು ಕೂಡ ನಾವೆಲ್ಲರೂ ಯೋಚನೆ ಮಾಡಬೇಕಾಗುತ್ತೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ತಮ್ಮ